ನಮಸ್ಕಾರ Pritam News ಎಲ್ಲ ವೀಕ್ಷಕರಿಗೆ. ಪ್ರತಿಯೊಬ್ಬರಿಗೆ ಕೆಲಸ ಸಿಗಬೇಕೆಂದು ಆಸೆ ಇರುತ್ತದೆ. ಆದರೆ ಈ ಸಂಸ್ಥೆಯವರು ಯಾರಿಗೂ ಕೂಡ ಇನ್ನೂವರೆಗೆ ವೇತನ ನೀಡುವುದಿಲ್ಲ ಮತ್ತು ಟಿಯ ಕೂಡ ಕೊಟ್ಟಿರುವುದಿಲ್ಲ. ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ತರ. ಇವರು ಅಮಾಯಕ ಜನರ ಜೀವನದ ಮೇಲೆ ಆಟ ಆಡುತ್ತಿದ್ದಾರೆ. ವೇತನ ಕೇಳಿದರೆ ನಿಮ್ಮ ಎನ್ ಜಿ ಒ ದೂರನ್ನು ಕೇಳಿ ಎಂದು ಬಸವರಾಜ್ ಸರ್ ಅವರು ಹೇಳುತ್ತಿದ್ದಾರೆ. ಇವರು ಒಂದು ಕೆಲಸ ಮಾಡುತ್ತಿರುವ ವಿಷಯ ಕೇಳಿದರೆ ನಿಮಗೂ ಕೂಡ ಆಶ್ಚರ್ಯವಾಗುತ್ತದೆ. ಇವರು ಒಬ್ಬ ಸರ್ಕಾರಿ ನೌಕರರಾಗಿರುತ್ತಾರೆ. ಇವರು ಹೇಳಿರುವ ಪಂಚಾಯತ್ ರಾಜ್ಯದಲ್ಲಿ ಲೆಕ್ಕಪರಿಶೋಧಕರಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಸರ್ಕಾರಿ ನೌಕರರಾಗಿರುವ ಇವರು ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸಲು ಇವರಿಗೆ ಸರ್ಕಾರ ಅನುಮತಿಯನ್ನು ಪಡೆದುಕೊಂಡಿದ್ದಾರೆ. ಇಲ್ಲ ಯಾವುದಾದರೂ ಒಂದು ಕಾರ್ಯಕ್ರಮಕ್ಕೆ ಹೋಗುವಾಗ ಇವರು ರಜೆಯನ್ನು ತೆಗೆದುಕೊಂಡು ಹೋಗಿದ್ದಾರೆ ಎಂಬುದನ್ನು ಅಲ್ಲಿನ ಇಲಾಖೆಯವರು ಸ್ಪಷ್ಟಪಡಿಸಬೇಕು. ಇವರು ಹೇಳುವುದು ಒಂದು, ಅನುಷ್ಠಾನ ಆಗುತ್ತಿರುವುದು ಒಂದು.
ಇವರು ಮಾಡುತ್ತಿರುವ ಮೈಕ್ರೋಫೈನಾನ್ಸ್ ಸೂಪರ ರೇಷಗಳ ಇಲ್ಲದೆ ಕೆಲಸವನ್ನು ನೀಡುತ್ತಿದ್ದಾರೆ. ಒಂದೊಂದು ಜಿಲ್ಲೆಯಲ್ಲಿ ಎರಡರಿಂದ ನಾಲ್ಕು ತಿಂಗಳಾದರೂ ಇನ್ನುವರೆಗೆ ವೇತನವನ್ನು ನೀಡುವುದಿಲ್ಲ. ಬಸವರಾಜ್ ಸರ್ ಅವರು ಸರ್ಕಾರದ ಕೆಲಸ ಮಾಡದೆ ಜೀನಿಯಸ್ ಕೇರಿಯರ್ ಅಕಾಡೆಮಿ ಧಾರವಾಡ ಹೆಚ್ಚು ಕಾಲ ಅಲ್ಲೇ ಇರುತ್ತಾರೆ. ಹಾಗಿದ್ದಲ್ಲಿ ಇವರು ಯಾವ ಅಧಿಕಾರಿ ಕೂಡ ಇವರನ್ನು ಕೇಳುವುದಿಲ್ಲವೇ? ಬಸವರಾಜ ಸರ್ ಅವರು ಮಾಡುತ್ತಿರುವ ಬಂಡವಾಳ ಹಾಗೂ ಮೋಸದ ಕೆಲಸ ಇವರ ಜೊತೆಗೆ ಕೂಡಿ ಎನ್ಜಿಒ ಇದ್ದವರು ಕೂಡ ಶಾಮೀಲರಾಗಿರುತ್ತಾರೆ. ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ ಮತ್ತು ಪ್ರೀತಂ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.